E P F ಕಾರ್ಮಿಕರ ಭವಿಷ್ಯಕ್ಕೆ ಭದ್ರತೆ ನೀಡುವ ಯೋಜನೆಯಾಗಿದೆ. ಇಪಿಎಫ್ನಿಂದ ಎಷ್ಟೆಲ್ಲ ಲಾಭಗಳು ಇದೆ, ಇದರಿಂದ ನಿಮಗೆ ಸಿಗುವ ಸೌಲಭ್ಯಗಳು ಎಷ್ಟು, ಡೀಟೇಲ್ಸ್ ತೋರಿಸ್ತೀವಿ ನೋಡಿ.
EPF ಎಂಬುದು ಕಾರ್ಮಿಕರ ಭವಿಷ್ಯದ ಭದ್ರತೆಗೆಂದು ಸರ್ಕಾರ ಶುರು ಮಾಡಿದ್ದ ಯೋಜನೆ. ಮೊದಮೊದಲು ಕೈಗಾರಿಕೆಗಳ ಕಾರ್ಮಿಕರಿಗೆ ಸೀಮಿತವಾಗಿದ್ದ ಈ ಸ್ಕೀಮ್ ಇದೀಗ ಬಹುತೇಕ ಎಲ್ಲ ಉದ್ಯೋಗಿಗಳಿಗೂ ಸಿಗುತ್ತದೆ. ಒಂದು ಕಂಪನಿ ಒಬ್ಬ ಉದ್ಯೋಗಿಯ ಮೂಲ ವೇತನದ ಶೇಕಡ ಹನ್ನೆರಡರಷ್ಟು ಹಣ ಪಿಎಫ್ ಖಾತೆಗೆ ಸಂದಾಯವಾಗುತ್ತದೆ. ಕಂಪನಿ ಕೂಡ ಅಷ್ಟೇ ಪ್ರಮಾಣದ ಹಣವನ್ನ ಖಾತೆಗೆ ತುಂಬಿಸುತ್ತದೆ. ಈ ಖಾತೆಯಲ್ಲಿರುವ ಹಣಕ್ಕೆ ಸರ್ಕಾರ ವರ್ಷಕ್ಕೆ ಒಮ್ಮೆ ಬಡ್ಡಿ ಹಣ ತುಂಬುತ್ತದೆ. ಈ ರೀತಿಯಲ್ಲಿ EPF ಹಣ ಉದ್ಯೋಗಿಯ ಪಾಲಿಗೆ ಉತ್ತಮ ಹೂಡಿಕೆಯಾಗಿ ಮುಂದುವರಿಯುತ್ತಾ ಹೋಗುತ್ತದೆ. ಇದಕ್ಕೆ ಸಿಗುವ ಬಡ್ಡಿಯೂ ಕೂಡ ಎಫ್ಡಿ ಇತ್ಯಾದಿಗಿಂತ ಹೆಚ್ಚೇ ಇರುತ್ತದೆ. ನಿವೃತ್ತಿ ಕಾಲದೊಳಗೆ ಉದ್ಯೋಗಿಯ ಪಿಎಫ್ ಖಾತೆಯಲ್ಲಿ ಸಾಕಷ್ಟು ಹಣ ಶೇಖರಣೆಯಾಗುತ್ತೆ. EPF ತೆರಿಗೆಯಿಂದ ಲಾಭಗಳುಂಟು. EPF ಉತ್ತಮ ಹೂಡಿಕೆ ಎನ್ನುವುದು ಹೌದು. ಇದರ ಜೊತೆಗೆ ತೆರಿಗೆ ಪಾವತಿದಾರರಿಗೆ ಹೆಚ್ಚಿನ ಉಳಿತಾಯಕ್ಕೆ ದಾರಿ ಮಾಡಿಕೊಡುತ್ತದೆ. ಆದಾಯ ತೆರಿಗೆ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ಒಂದೂವರೆ ಲಕ್ಷ ರೂಪಾಯಿ ಟ್ಯಾಕ್ಸ್ ಡಿಡಕ್ಷನ್ಗೆ ಅವಕಾಶವಿದೆ. ಅದರಲ್ಲಿ EPF ಹೂಡಿಕೆಯನ್ನ ಬಳಸಿಕೊಳ್ಳಬಹುದು. ಇಪಿಎಫ್ಗೆ ಮಾಡಲಾಗುವ ಕೊಡುಗೆಗೆ ತೆರಿಗೆ ವಿನಾಯಿತಿ ಇರುತ್ತದೆ. ಇದಕ್ಕೆ ಸಿಗುವ ಬಡ್ಡಿ ಆದಾಯಕ್ಕೆ ತೆರಿಗೆ ವಿನಾಯಿತಿ ಇರುತ್ತದೆ. EPF ಹಣ ಹಿಂಪಡೆಯುವಾಗ ಆ ಮೊತ್ತಕ್ಕೆ ಯಾವ ತೆರಿಗೆ ಕಡಿತ ಇರುವುದಿಲ್ಲ. ಹೀಗಾಗಿ ಇಪಿಎಫ್ನಿಂದ ಸ್ಪಷ್ಟ ತೆರಿಗೆ ಲಾಭ ಇರುತ್ತದೆ. ಸಾಮಾನ್ಯವಾಗಿ ಮೂಲ ವೇತನದ ಶೇಕಡ ಹನ್ನೆರಡರಷ್ಟು ಹಣವನ್ನ ಉದ್ಯೋಗಿ ತನ್ನ ಕೈಯಿಂದ EPF ಖಾತೆಗೆ ಹಾಕಬಹುದು. ಗರಿಷ್ಠ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿವರೆಗೆ ಮಿತಿಯಿದೆ. ಇದರ ಜೊತೆಗೆ ಉದ್ಯೋಗಿ ವ್ಯಾಲಂಟರಿ ಪಿಎಫ್ ಅಥವಾ ವಿಪಿಎಫ್ ಸೌಲಭ್ಯವನ್ನು ಪಡೆಯಬಹುದು. ಇದಕ್ಕಾಗಿ ಉದ್ಯೋಗಿಗಳು ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ವಿಪಿಎಫ್ನಲ್ಲಿ ಉದ್ಯೋಗಿಗಳು ಹೆಚ್ಚಿನ ಕೊಡುಗೆ ನೀಡಬಹುದು. ಇಪಿಎಫ್ನಲ್ಲಿ ಸಿಗುವಷ್ಟೇ ಬಡ್ಡಿ ಹಣ ವಿಪಿಎಫ್ ಹಣಕ್ಕೂ ಸಿಗುತ್ತೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.